ನಮಸ್ಕಾರ ಎಲ್ಲರಿಗೂ, ಚಾನಲ್ಗೆ ಸ್ವಾಗತ. ಒಂದು ಹೊಸ ವ್ಲಾಗ್ ಶುರು ಆಗ್ತಾ ಇದೆ ಹಬ್ಬ ಆದಮೇಲೆ. ಹಾಗೆಯೇ ನಾನು ಹಬ್ಬಕ್ಕೆ ಮುಂಚೆ ಎಲ್ಲಿ ಟ್ರಿಪ್ಪಿಗೆ ಹೋಗಿದ್ದೆ ಅದನ್ನು ಕೂಡ ನೀವು ನೋಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ರೆಸಿಪಿಗಳು ಕೂಡ ಸಾಕಷ್ಟು ಬಂದಿರುತ್ತೆ, ಅದನ್ನು ಕೂಡ ನೀವೆಲ್ಲ ನೋಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ನೋಡಿಲ್ದಿದ್ರೆ ನೋಡ್ಕೊಂಡು ಬನ್ನಿ. ಇವಾಗ ನಾನು ಐಕಿಯಾಗೆ ಹೊರಟೀನಿ. ಇವಾಗ ದೀಪಾವಳಿ ಹೇಳಬೇಕು ಅಂದರೆ ಈ ಫೆಸ್ಟಿವಲ್ ಸೀಸನಲ್ಲಿ ಅವಾಗ ಏನೇನೋ ಹೊಸ ಹೊಸ ಸಾಮಾನುಗಳು ಬರುತ್ತೆ, ಹಾಗೆಯೇ ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ. ಈ ಥರದ್ದೆಲ್ಲ ಟೈಮಲ್ಲಿ ಏನಾದ್ರು ಸಿಗ್ತಿರುತ್ತೆ. ಅಕಸ್ಮಾತ್ ನಾವೇನಾದ್ರು ತೊಗೋಬೇಕು ಅಂದ್ಕೊಂಡಿದ್ರೆ ಈ ಟ ಮುಂಚೆನೇ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಈ ಟೈಮಲ್ಲಿ ಡಿಸ್ಕೌಂಟ್ ಪ್ರೈ ಡಿಸ್ಕೌಂಟೆಡ್ ಪ್ರೈಸಲ್ಲಿ ಸಿಗ್ತಿರುತ್ತೆ. ಸೊ ಅದಕ್ಕೆ ಐಕಿಯಾಗೆ ಹೋಗ್ತಾ ಇದ್ದೀನಿ. ಹೋಗಿ ಏನೇನಿದೆ ನಿಮಗೂ ತೋರಿಸ್ತಾ ಹಾಗೆ ನಾನು ನೋಡ್ತಾ ಯಾವುದಕ್ಕೆಲ್ಲ ಏನೇನು ಡಿಸ್ಕೌಂಟ್ ಇದೆ, ಏನು ಸಿಗತ್ತೆ, ಏನು ತೊಗೋಬೇಕು ಎಲ್ಲವುದು ಕೂಡ ನಿಮಗೂ ಕೂಡ ತೋರಿಸೋಣ ಅಂಥೇಳಿ ಇವತ್ತು ಅಂದ್ಕೊಂಡೆ. ಸೊ ಹಬ್ಬಗಳು ದೀಪಾವಳಿ ಅಂದ ತಕ್ಷಣ ತುಂಬ ಜನ ಶಾಪಿಂಗ್ ಮಾಡ್ತೀರಾ ಖಂಡಿತ, ನಂಗೆ ಗೊತ್ತು. ಬರೀ ದೀಪಗಳು ಅಂತ ಅಲ್ಲ, ಏನೇನೋ ಮನೆಗೆ ಸಾಮಾನುಗಳು, ಅಡುಗೆ ಮನೆಗೆ ಸಂಬಂಧಪಟ್ಟಿದ್ದಿರ್ಬೋದು, ಮನೆಗೆ ಅಥವಾ ಪರ್ಸ್ನಲ್ ಯೂಸಿಗೆ, ಹೋಮ್ ಡೆಕೋರು ಐಕಿಯಾದಲ್ಲಂತೂ ಎಲ್ಲ ಇದೆ. ನಾ ಹಿಂದೆ ಎರಡು ವಿಡಿಯೋ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಐಕಿಯಾ ಶುರುವಾದಾಗ ಬೆಂಗಳೂರಲ್ಲಿ ಹೋಗಿ ಅವಾಗ ಮಾಡಿದ್ದೊಂದು, ಅದಾದಮೇಲೆ ದೀಪಾವಳಿ ಟೈಮಲ್ಲೇ ಅನಿಸುತ್ತೆ, ಹೋದ ವರ್ಷನಾ? ಎಸ್, ಹೋದ ವರ್ಷನೇ ಅಂತಲೇ ಅಂದ್ಕೊಳ್ತೀನಿ. ಸುಮಾರು ಸತಿ ಅದೇನಾಗುತ್ತೆ ಅಂದರೆ ಕೆಲವೊಂದು ಸತಿ ನಿಮ್ಮ ಜೊತೆ ಹಂಚ್ಕೊಂಡಿರ್ತೀನಿ, ಕೆಲವು ಸತಿ ನಿಮ್ಮ ಜೊತೆ ಹಂಚ್ಕೊಳಕ್ಕೆ ಆಗಿರೋದಿಲ್ಲ. ಹಾಗಾಗಿ ಆ ಕನ್ಫ್ಯೂಷನಲ್ಲಿ ಯೋಚನೆ ಮಾಡ್ತಿದ್ದೆ ನಾನು. ಬಟ್ ಹೋದ ಸಾಮಾನ್ಯವಾಗಿ ಈ ಥರದ್ದು ಏನಾರು ಹಬ್ಬ ಟೈಮಲ್ಲಿ ಇಂಥ ಜಾಗಕ್ಕೆಲ್ಲ ಹೋದಾಗ ನಿಮ್ಗಳ ಜೊತೆ ಹಂಚ್ಕೊಂಡಿದ್ದು ಖಂಡಿತ ಉಂಟು. ಸೊ ಇವತ್ತು ಕೂಡ ಹೋಗ್ತಾ ಇದ್ದೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ ಏನೇನೆಲ್ಲ ಇದೆ, ಯಾವುದಕ್ಕೆಲ್ಲ ಡಿಸ್ಕೌಂಟ್ ಸಿಗ್ತಿದೆ, ಯಾವುದೆಲ್ಲ ಭಾರಿ ಕಡಿಮೆ ಬೆಲೆಯಲ್ಲಿ ಸಿಗ್ತಿದೆ, ಅಡುಗೆ ಮನೆಗೆ ಏನೇನು ಸಿಗುತ್ತೆ ನೋಡೋಣ. ಅದೇ ಮೇಯ್ನ್ ನನಗೆ ಇರೋದು, ಆಸಕ್ತಿ ಇರೋದು. ಅಫ್ಕೋರ್ಸ್ ಮನೆಗೂ ಏನೆಲ್ಲ ಇರುತ್ತೆ ಅದನ್ನು ಕೂಡ ನೋಡ್ತೀನಿ, ನಿಮಗೂ ಕೂಡ ತೋರಿಸ್ತೀನಿ. ಬನ್ನಿ ಹೋಗೋಣ.
ಐಕಿಯಾಗೆ ಬಂದಿದ್ದಾಯಿತು. ಈ ಸತಿ ನಾನು ಸ್ವಲ್ಪ ಜಾಸ್ತಿನೇ ಎಕ್ಸ್ಪೆಕ್ಟೇಷನಲ್ಲಿ ಹೋಗಿದ್ದೆ ಅಂತ ಹೇಳಬೇಕು. ಯಾಕೆಂದರೆ ದೀಪಾವಳಿ ಹಬ್ಬ ಬರ್ತಾ ಇದೆ. ದೀಪಾವಳಿ ಹಬ್ಬದಿಂದ ಶುರುವಾಗಿ ನ್ಯೂ ಇಯರು, ಕ್ರಿಸ್ಮಸ್ ತನಕನೂ ಏನೆಲ್ಲ ಏನೇನೋ ಹೊಸ ಹೊಸದು ಆ್ಯಡ್ ಆಗ್ತಿರುತ್ತೆ. ಹಾಗಾಗಿ ಸೊ ಎಕ್ಸೈಟಿಂಗ್ ಆಗಿರುತ್ತೆ. ಸಾಕಷ್ಟು ಸಾಮಾನು ಹೊಸ ಹೊಸದು ನೋಡೋಕ್ಕೆ ಸಿಗತ್ತೆ, ತೊಗೊಳಕ್ಕೆ ಸಿಗತ್ತೆ. ಒಂದೊಂದು ಸತಿ ಆನ್ಲೈನ್ನಲ್ಲಿ ನೀವು ಎಷ್ಟೇ ನೋಡಿದ್ರೂ ಎದುರಿಗೆ ಹೋಗಿ ನೋಡಿದಾಗ ಅದ್ರ ಡಿಸೈನೋ ಕ್ವಾಲಿಟಿನೋ ಏನೋ ಇಷ್ಟ ಆಗಿ ನಿಮ್ಗೆ ತೊಗೋಬೇಕು ಅನ್ಸುತ್ತೆ. ಆನ್ಲೈನಲ್ಲಿ ನಿಮ್ಗೆ ಇಷ್ಟ ಆಗಿಲ್ಲದೆ ಇರೋದು. ಸೊ ಆ ಥರ ಎಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿದ್ದೆ. ನೀವು ಐಕಿಯಾ ಎಂಟ್ರಾ ಎಂಟ್ರಾದ ತಕ್ಷಣ ನಿಮಗೆ ಶಾಪಿಂಗ್ ಮಾಡೋದಕ್ಕೆ ಕೆಳಗಡೆ ಫ್ಲೋರ್ನೇ ಫ್ಲೋರಲ್ಲಿ ಇದೆ, ಅಲ್ಲಿಗೆ ಹೋಗೋದಕ್ಕೆ ಬಿಡೋದಿಲ್ಲ, ಈ ಮೇಲ್ಗಡೆ ಫ್ಲೋರ್ಗೇ ಹೋಗಬೇಕಾಗತ್ತೆ. ಇಲ್ಲಿ ನಿಮಗೆ ತರಾವರಿ ಡಿಸೈನ್ ಅಂದರೆ ಡಿಸೈನು ಅನ್ನೋಕ್ಕಾಗಲ್ಲ, ಏನು ಹೇಳ್ಬೋದು, ಅರೇಂಜ್ಮೆಂಟ್ಗಳಲ್ಲಿ ಕಿಚನ್ನು, ರೂಮು, ಹಾಲು ಎಲ್ಲ ಹೇಗಿರುತ್ತೆ ಅನ್ನೋದ್ರದ್ದು, ಅಂದರೆ ಅವರ ಸಾಮಾನುಗಳನ್ನ ಬಳಸ್ಕೊಂಡು ಮಾಡಿರ್ತಾರೆ, ಸೆಟಪ್ ಮಾಡಿರ್ತಾರೆ. ಅದನ್ನು ನೋಡೋದಕ್ಕೆ ಫಸ್ಟ್ ಹೋಗ್ಬೇಕಾಗತ್ತೆ. ಸೊ ಇಲ್ಲೊಂದು ಕಿಚನ್ ಇತ್ತು.
ನಾವು ಇಲ್ಲಿಗೆ ಸ್ವಲ್ಪ ಹೊತ್ತು ನೋಡ್ಬಿಟ್ಟು ಎಕ್ಸಿಟ್ ಆಗ್ಬೋದು ಇಲ್ಲಿಂದ ನೀವು. ಎಕ್ಸಿಟ್ ಆಗಿ ಆಮೇಲೆ ಕೆಳಗಡೆ ಫ್ಲೋರಿಗೆ ಬಂದರೆ ಶಾಪಿಂಗ್ ಮುಂದುವರಿಸ್ಬೋದು. ಬಟ್ ಈ ಫ್ಲೋರಿಗೆ ಹೋಗಲೇಬೇಕಾಗತ್ತೆ. ಇಲ್ಲೊಂದು ಓಪನ್ ಕಿಚನ್ ಕಾನ್ಸೆಪ್ಟಲ್ಲಿ ಇತ್ತು, ಚೆನ್ನಾಗಿತ್ತು ಇಲ್ಲಿ ಕಿಚನ್ನು. ಅದಕ್ಕಿಂತ ಅಲ್ಲಿರೋ ಸಾಮಾನುಗಳು ಇದನ್ನೆಲ್ಲ ನೋಡೋ ಕುತೂಹಲ ಇರುತ್ತೆ. ಕೆಲವು ಸತಿ ಏನು ಗೊತ್ತಾ, ಆ ಸಾಮಾನುಗಳು ನಾವೇನೋ ಒಂದು ತಲೆಯಲ್ಲಿ ಐಡಿಯಾ ಇಟ್ಕೊಂಡು ತೊಗೊಳ್ತೀವಿ, ನೋಡ್ತಾ ಇರ್ತೀವಿ. ಆದರೆ ಈ ಥರ ಎಲ್ಲ ಅದನ್ನು ಜೋಡಿಸಿಟ್ಟಾಗ ಜೋಡಿಸಿಟ್ಟಾಗ ನಮ್ಗನ್ಸುತ್ತೆ, ಓ ಇದು ಈ ಥರನೂ ಉಪಯೋಗಕ್ಕೆ ಬರುತ್ತೆ, ನಾವೇನೋ ಅಂದ್ಕೊಂಡಿದ್ವಿ ಅಂತ ಅನ್ಸುತ್ತಲ್ವ? ನಿಮಗೂ ಕೂಡ ಹೀಗಾಗಿದೆ ಹೇಳಿ. ಯಾಕೆಂದರೆ ಕೆಲವು ಸತಿ ಸಾಮಾನು ತೊಗೋಬೇಕಾದ್ರೆ ನಾವು ಒಂದು ತಲೆಯಲ್ಲಿ ಆಲೋಚನೆ, ಆದರೆ ಅವರು ಮಾಡಿದಾಗ ಅದಕ್ಕೆ ಇನ್ನೇನೋ ಒಂದು ಆಲೋಚನೆ ಇರುತ್ತೆ. ಸೊ ಈ ಥರ ಎಲ್ಲ ಜೋಡಿಸಿಟ್ಟಾಗ ಏನಾಗುತ್ತೆ ಅಂದರೆ, ಓ ಯಾವ್ಯಾವ ಥರ ನಾವು ಬಳಸ್ಕೋಬಹುದು ಅಂತ ನಮಗೂ ಕೂಡ ಒಂದು ಐಡಿಯಾ ಬರುತ್ತೆ. ನನಗೆ ಈ ವಾರ್ಡ್ರೋಬ್ಗಳಿತ್ತಲ್ಲ ಅಥವಾ ಏನು ಕಬೋರ್ಡ್ಗಳಿತ್ತಲ್ಲ, ಇದಿಷ್ಟ ಆಯಿತು, ಚೆನ್ನಾಗಿದೆ ಅಂತ ಅನಿಸ್ತು. ಮೇಲ್ಗಡೆ ಅರ್ಧ ಭಾಗದಷ್ಟು ಸಾಮಾನುಗಳು ಡಿಸ್ಪ್ಲೇ ಆಗುತ್ತೆ, ಅರ್ಧ ಭಾಗ ನೀವು ಹಾಗೆ ಕಾಣಿಸ್ದಾಗೆ ಜೋಡಿಸಿಟ್ಕೋಬೋದು, ಚೆನ್ನಾಗಿತ್ತು. ಸೊ ಅದನ್ನು ನೋಡ್ತಾ ಇದ್ದೆ. ಇದು ಈ ಪ್ಲಾಸ್ಟಿಕ್ ಬಾಕ್ಸ್ಗಳಿದೆಯಲ್ಲ, ಇದು ಯಾವಾಗಿಂದನೂ ಐಕಿಯಾದಲ್ಲಿದೆ ಅಂತಲೇ ಹೇಳ್ಬೋದು. ಶುರುವಾದಾಗಿಂದ ಹಿಡಿದು ಇವತ್ತವರೆಗೂ ಇದೆ. ಸೊ ಸೆಟ್ ಆಫ್ ಫೋರೋ ಫೈವೋ ಇರುತ್ತೆ ಪ್ಲಾಸ್ಟಿಕ್ ಬಾಕ್ಸ್ಗಳು. ಈ ಸಿಂಕಲ್ಲಿ ಇಟ್ಟಿಯಾರಲ್ಲ ಈ ಬುಟ್ಟಿ ಥರ ಇತ್ತು ತಿಂದು, ಇದು ತುಂಬ ಚೆನ್ನಾಗಿ ಯೂಸ್ ಆಗತ್ತೆ ಅಂತ ನಾನು ಕೇಳಿದ್ದೀನಿ. ನಾನು ತೊಗೊಳ್ಳಿಲ್ಲ, ನನಗೆಲ್ಲೋ ಕೆಳಗಡೆ ಕಣ್ಣಿಗೆ ಕಾಣಿಸ್ಲಿಲ್ಲ ಇದು. ಈ ಥರ ಸೊಪ್ಪೆಲ್ಲ ತೊಳಿಬೇಕಾದ್ರೆ ಸಿಂಕ್ ಮೇಲೆ ಇಟ್ಕೊಂಡು ಸುಲಭವಾಗಿ ತೊಳಿಬಹುದು, ಇದಕ್ಕೆ ಯೂಸ್ ಆಗತ್ತೆ ಅಂತ ಸುಮಾರು ಜನ ಹೇಳೋದು ಕೇಳಿದ್ದೀನಿ. ಅಡುಗೆ ಮನೆ ಅಡುಗೆ ಮನೆಯಲ್ಲಿ ಇರೋ ಪಾತ್ರೆಗಳು ಇದೆಲ್ಲ ನೋಡ್ತಿದ್ರೆ ಏನು ಹೆಂಗಸ್ರಿಗೆ ಕೇಳಬೇಕಾ, ಹೆಂಗಸ್ರೇನು ಈ ಅಡುಗೆ ಮನೇಲಿ ಆಸಕ್ತಿ ಇರೋ ಪ್ರತಿಯೊಬ್ರಿಗೂ ಇಷ್ಟ ಆಗುತ್ತೆ. ಈ ಕಾರ್ನರಲ್ಲಿ ಈ ಅರೇಂಜ್ಮೆಂಟ್ ಏನಿತ್ತಲ್ಲ ಅದು ತುಂಬ ಚೆನ್ನಾಗಿದೆ ಅಂತ ನನಗೆ ಅನಿಸ್ತು. ಹಾಗೆಯೇ ಈ ಮಧ್ಯದಲ್ಲಿ ಒಂದು ಐಲ್ಯಾಂಡ್ ಏನಿದೆಯಲ್ಲ, ಇದು ಕೂಡ ಸಾಕಷ್ಟು, ಅಂದರೆ ಕಿಚನ್ ದೊಡ್ಡದಾಗಿದ್ದರೆ ಈ ಥರ ಎಲ್ಲ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಸೊ ಸಾಕಷ್ಟು ಜಾಗ ತೊಗೊಳತ್ತೆ, ಸ್ಟೋರೇಜು ಆಗುತ್ತೆ. ಜೊತೆಗೆ ಈ ಕಟ್ಟಿಂಗು ಅಥವಾ ಏನಾರೋ ಸಣ್ಣ ಪುಟ್ಟ ಏನಾರೋ ಸರ್ವ್ ಮಾಡೋದು ಈ ಥರದ್ದೆಲ್ಲ ಇದ್ದಾಗ ಒಂದು ಐಲ್ಯಾಂಡ್ ಇದ್ದರೆ ಅದ್ರ ಮೇಲೆಲ್ಲ ಮಾಡ್ಕೋತಾ ಇರ್ಬೋದು, ಚಾಪಿಂಗ್ ಮಾಡ್ಕೊಳ್ಳೋದು, ಹಾಗೆಯೇ ಅರೇಂಜ್ ಮಾಡ್ಕೊಳ್ಳೋದು. ಅಥವಾ ನಮ್ಮ ನಮ್ಮ ಥರ ನನ್ನ ಥರ ನೀವು ಕೂಡ ವೀಡಿಯೋ ಶೂಟ್ ಮಾಡ್ತೀರಾ ಅಂತಂದರೆ ಈ ಐಲ್ಯಾಂಡ್ಗಳು ಹೇಳಿ ಮಾಡಿಸಿದ್ದು ಅಂತ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲೇನೋ ಒಂದು ಆರೆಂಜ್ ಕಲರ್ ಫ್ಲವರ್ ವೇಸ್ ಇತ್ತು, ಇದೇನೋ ಒಂಥರ ವಿಚಿತ್ರವಾಗಿದೆ ಅಂತ ಅನ್ನಿಸ್ತಾ ಇತ್ತು ನನಗೆ. ಬಟ್ ಎಷ್ಟೊಂದಿದೆ ನೋಡಿ, ಸಾಕಷ್ಟು ಸ ದೀಪಾವಳಿ ಹಬ್ಬಕ್ಕೆ ಬ್ರೈಟಾಗಿ ಕಾಣೋ ಅಂಥದ್ದು ಇಲ್ಲಿಟ್ಟಿದ್ರು. ಹಾಗೇನೆ ದೀಪಾವಳಿ ಅಂತ ಹೇಳಿ ಲೈಟ್ಗಳು ಬೇರೆ. ಐಕಿಯಾದಲ್ಲಿ ಲೈಟ್ಗಳು ಚೆನ್ನಾಗಿರುತ್ತೆ, ಆದರೆ ತುಂಬ ದುಬಾರಿ ಇರುತ್ತೆ. ಇದಾದಮೇಲೆ ಈ ಸೋಫಾ ಸೆಕ್ಷನ್ ಏನಿದೆಯಲ್ಲ ಇಲ್ಲಿಗೆ ಬಂದೀನಿ. ಇಲ್ಲಿ ನನಗೆ ಈ ಫರ್ನಿಚರ್ಗಳು ಈ ಥರದ್ದು ಏನಂದರೆ ಇದು ಸ್ವಲ್ಪ ದಿವಸ ಯೂಸ್ ಮಾಡಿ ಬೇಡ ಅಂತ ಡಿಸ್ಕಾರ್ಡ್ ಮಾಡಿ ಮತ್ತೊಂದು ತೊಗೊಳ್ಳೋದು, ಈ ಥರ ನಿಮಗಿದ್ರೆ ಇದು ತೊಗೊಳೋದಕ್ಕೆ ಚೆನ್ನಾಗಿ ಅನಿಸುತ್ತೆ ನಾವು ಗೊತ್ತಿಲ್ಲ. ಆದರೆ ನಮಗೆಲ್ಲ ಸ್ವಲ್ಪ ಈ ವಿಷಯದಲ್ಲಿ ಹಳೆ ಕಾಲದ ಥರ ವುಡ್ಡಿಂದು ತುಂಬ ದಿವಸ ಬಾಳಿಕೆ ಬರೋ ಅಂಥದ್ದು ಈ ಥರದ್ದೆಲ್ಲ ಇಟ್ಕೊಳ್ಳೋ ಅಭ್ಯಾಸ ಇರೋ ನಮಗೆ, ನನಗಂತೂ ಪರ್ಸ್ನಲಿ ಈ ಥರದ್ದು ಸ್ವಲ್ಪ ಅಷ್ಟಿಷ್ಟ ಆಗೋದಿಲ್ಲ. ಅಂದರೆ ಒಂದು ಸ್ವಲ್ಪ ದಿವಸ ಆದಮೇಲೆ ಆ ಬಟ್ಟೆಗಳೆಲ್ಲ ಹಳೆ ಥರ ಆಗುತ್ತೆ, ಫರ್ನಿಚರ್ಗಳು ಕೊ ಗಲೀಜಾಗಿದೆಯೇನೋ ಅಂತ ಅನಿಸುತ್ತೆ, ಒಂಥರ ಅದನ್ನು ಚೇಂಜ್ ಮಾಡಬೇಕು ಅನಿಸುತ್ತೆ, ಮತ್ತು ಇನ್ನೊಂದು ತೊಗೊಳ್ಳೋದು ಒಂಥರ. ಇದು ಹೆಂಗೆ ಅಂದರೆ ದುಡ್ಡು ದಂಡ ಜೊತೆಗೆ ಪ್ರಕೃತಿ ಮೇಲೂ ಕೂಡ ನಾವು ಒಂದು ಹೊರೆ ಹಾಕಿದಾಗಲ್ವ ಗಲೀಜು ಮಾಡಿ ಮಾಡಿ ಅಂತ ನನಗೆ ಅನ್ನಿಸುತ್ತೆ. ಹಾಗಾಗಿ ನನಗೆ ಅಷ್ಟು ಐಕಿಯಾ ಫರ್ನಿಚರ್ಗಳು ಅಷ್ಟಿಷ್ಟ ಆಗೋದಿಲ್ಲ. ಈ ಲ್ಯಾಂಟ್ರನ್ ನಂಗೆ ತುಂಬ ಇಷ್ಟ ಆಯಿತು, ತೊಗೋಬೇಕು ಅಂತ ಇತ್ತು. ನನ್ನ ಕೆಳಗಡೆ ಸಿಗತ್ತೇನೋ ಇದು ತೊಗೊಳ್ಳೋಣ ಅಂದ್ಕೊಂಡಿದ್ದೆ, ಆದರೆ ಇದು ಸಿಗಲೇ ಇಲ್ಲ. ಇಲ್ಲೇ ತೊಗೊಂಬಿಡ್ಬೇಕಾಗಿತ್ತು ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು ಅದು. ದೀಪಾವಳಿ ಟೈಮಲ್ಲಿ ಇದನ್ನು ಇಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ನಂಗೆ ಅನ್ನಿಸ್ತಾಯಿತ್ತು. ಮಾಮೂಲಿ ಈಗ ಮೇಲ್ಗಡೆದೆಲ್ಲ ಮುಗಿಸ್ಕೊಂಡು ಕೆಳಗಡೆ ಸೆಕ್ಷನಿಗೆ ಬಂದ್ವಿ. ಇಲ್ಲಿ ನಿಮ್ಗೆ ಏನು ಬೇಕಾದ್ರೂ ಶಾಪಿಂಗ್ ಮಾಡೋದಕ್ಕೆ ಸಿಗತ್ತೆ. ಅಡುಗೆ ಮನೆಯಿಂದ ಹಿಡಿದು ರೂಮು, ಹಾಲು, ಕಿಚನ್ನು, ಅಡುಗೆ ಮನೆ ಅಂತ ಹೇಳಾಯ್ತಲ್ಲ, ಬಚ್ಚಲು ಮನೆ, ಎಲ್ಲಿಗೆ ಬೇಕಾದ್ರೂ ಸಿಗೋದು ಸಾಮಾನುಗಳು. ಇದು ಒಂದು ಕಟ್ಲರಿ ಸ್ಟ್ಯಾಂಡ್, ಇದು ಚೆನ್ನಾಗಿದೆ ಅಂತ ಅನಿಸ್ತು. ಮೆಟಲ್ದು, ಬೇಕಾದ್ರೆ ಅದನ್ನು ನೀವು ಕಿಚನಲ್ಲಿ ಹ್ಯಾಂಗ್ ಮಾಡಿ ಕೂಡ ಇಟ್ಕೋಬೋದು. ಪ್ರೈಸ್ಗಳು ನಾನು ಕೆಲವುದಕ್ಕೆ ತೋರಿಸಿದ್ದೀನಿ, ಕೆಲವುದಕ್ಕೆ ತೋರಿಸಿಲ್ಲ. ಸಾರಿ ಫಾರ್ that. ಒಂದೊಂದು ಸತಿ ಏನಾಗುತ್ತೆ ಅಂದರೆ ಸುತ್ತಮುತ್ತ ಜನ ಇದ್ದಾಗ ಈ ಗಲಾಟೆಯಲ್ಲಿ ಗೊತ್ತಾಗೋದಿಲ್ಲ. ಸ್ವಲ್ಪ ಹೊತ್ತು ನೋಡಾದ್ಮೇಲೆ ಒಂದು ಬ್ರೇಕ್ ತೊಗೊಳ್ಳೋಣ ಅಂತ ಬಂದ್ವಿ, ಕಾಫಿ ಕುಡಿಯೋಣ ಅಂಥೇಳಿ. ಕಾಫಿ ಇಲ್ಲಿ ಚೆನ್ನಾಗಿರುತ್ತೆ, ಕಾಫಿ, ಟೀ ಅಥವಾ ಬೇರೆ ಥರದ ಬೇರೆ ಥರದ್ದು ಅಂದರೆ ಅಂದರೆ ಸಾಫ್ಟ್ ಡ್ರಿಂಕ್ಗಳು, ಫ್ಲೇವರ್ಡು ಏನೇನೋ ಇರುತ್ತಲ್ಲ, ಇಲ್ಲೂ ಕೂಡ ಏನೋ ಸಿಕ್ತಿತ್ತು. ಕಾಫಿ ನೀವು ಒಂದು ಸತಿ ಪೇ ಮಾಡಿ ಕಪ್ನ ತೊಗೊಂಡ್ರೆ ಎರಡು ಮೂರು ಸತಿ ನೀವು ರೀಫಿಲ್ ಮಾಡಿಕೊಂಡು ಆರಾಮಾಗಿ ಕುಡಿಬಹುದು. ಕಾಫಿ ಇರ್ಬೋದು, ಮೋಸ್ಟ್ಲಿ ಟೀಗೂ ಹಾಗೆ ಅಂತಲೇ ಅಂದ್ಕೊಳ್ತೀನಿ. ಕಾಫಿ ಮಿಷನ್ ಅಂತೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಟೀ ವಿಷಯ ಅಷ್ಟು ನನಗೆ ಗೊತ್ತಿಲ್ಲ. ಹಾಗೆಯೇ ಇದೇನೋ ಬೇರೆ ಬೇರೆ ಥರದ ಸಾಫ್ಟ್ ಡ್ರಿಂಕ್ಗಳಿತ್ತು. ಇದು ಕೂಡ ಅಷ್ಟೇ, ನೀವು ಒಂದು ಸತಿ ಪೇ ಮಾಡಿ ತೊಗೊಂಡ್ರೆ ಆಮೇಲೆ ರೀಫಿಲ್ ಮಾಡ್ಕೊಳ್ತಾ ಇರ್ಬೋದು. ಕಾಫಿ ಎಲ್ಲ ಕುಡಿದು ಸುಧಾರಿಸ್ಕೊಂಡು ಆಮೇಲೆ ನಿಧಾನಕ್ಕೆ ಶಾಪಿಂಗ್ ಇನ್ನೊಂದು ಸ್ವಲ್ಪ ನೋಡೋಕೆ ಹೋಗೋಣ ಅಂಥೇಳಿ ಇಲ್ಲಿಗೆ ಬಂದ್ವಿ. ಆ್ಯಕ್ಚುಲಿ ಇನ್ನೂ ನಾವು ಕೆಳಗೆ ಹೋಗಿಲ್ಲ, ಮೇಲ್ಗಡೆನೇ ಕೆಲವೊಂದು ಏನು ಸೆಕ್ಷನ್ಗಳಿರುತ್ತಲ್ಲ ಅಲ್ಲಿ ಸೊ ಅಲ್ಪ ಸ್ವಲ್ಪ ನಿಮಗೆ ಶಾಪಿಂಗ್ ಮಾಡೋದಕ್ಕೂ ಇಟ್ಟಿರ್ತಾರೆ. ಮೇಲೆ second floor, first floor, ground ಫ್ಲೋರಲ್ಲಿ ನಿಮಗೆ ಶಾಪಿಂಗು, ಅದ್ರ ನೆಕ್ಸ್ಟ್ ಫ್ಲೋರಲ್ಲಿ ಈ ಥರದ್ದಿರುತ್ತೆ. ಕಾಫಿ ಕುಡಿದ್ಬಿಟ್ಟು ಆಮೇಲೆ ಶಾಪಿಂಗ್ ಶುರು ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಕಾಫಿ ಅಂತೂ ಚೆನ್ನಾಗಿರುತ್ತೆ, ಫುಡ್ಡು ಚೆನ್ನಾಗಿರುತ್ತೆ ಐಕಿಯಾದಲ್ಲಿ. ಸಾರಿ, ನಾನು ಈ ವ್ಲಾಗ್ನ ನಿಮಗೆ ಲೇಟಾಗಿ ಹಾಕ್ತಾಯಿದ್ದೀನಿ. ಹಬ್ಬಗಳು ಅದು ಇದು ಗಲಾಟೆಯಲ್ಲಿ, ಹಾಗೆಯೇ ಉಳಿದಿದ್ದೆಲ್ಲ ವೀಡಿಯೋಗಳಿತ್ತಲ್ವ ಅದನ್ನು ಹಾಕೋ ಇದರಲ್ಲಿ ಇದು ಸ್ವಲ್ಪ ಲೇಟ್ ಆಯಿತು. ಟ್ವೆಂಟಿ ಸೆಕೆಂಡ್ಗೆ ಆಫರ್ ಮುಗಿದೋಗಿದೆ ಅಂತ ಅಲ್ಲೇ ನಿಮಗೆ ಕಾಣಿಸ್ತು ಅಂದ್ಕೊಳ್ತೀನಿ. ಆದರೆ ಈ ಕ್ರಿಸ್ಮಸ್ ಎಲ್ಲ ಬಂದಾಗ ಖಂಡಿತ ಮತ್ತೆ ಏನಾರೋ ಒಂದಿದ್ದೇ ಇರುತ್ತೆ, ನೀವು ಆವಾಗ ಹೋಗಿ ಕೂಡ ನೋಡ್ಬೋದು. ಇದು ಮೋಸಂಬಿ ಜ್ಯೂಸ್ ಮಾಡೋದಿರುತ್ತಲ್ಲ ಇದಿತ್ತು, ಹ್ಞೂ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದರ ಪ್ಲಾಸ್ಟಿಕ್ಕು ಸ್ಟೀಲ್ದೇ ಚೆನ್ನಾಗಿದೆ ಅಂತ ಅಂದ್ಕೊಂಡು ಬಂದೆ. ಎಷ್ಟೋ ಎಷ್ಟೊಂದು ಸಾಮಾನುಗಳು.
ಅಂದರೆ ಎಷ್ಟೋ ದಿವಸದಿಂದ ಅದೇ ಅದೇ ರಿಪೀಟ್ ಆಗ್ತಿದೆಯೇನೋ ಅಂತ ಅನ್ನಿಸ್ತು. ಉದಾಹರಣೆಗೆ ಈ ಮ್ಯಾಟು ಅಥವಾ ಈ ಬಾಕ್ಸ್, ಆ್ಯಕ್ಚುಲಿ ಈ ಬಾಕ್ಸ್ಗಳು ತುಂಬ ಚೆನ್ನಾಗಿದೆ. ಇದು ನಾನು ಕೂಡ ತೊಗೊಂಡು ಯೂಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ ಇದು. ನಿಮಗೆ ಸ್ಟೋರ್ ಮಾಡ್ಕೊಳ್ಳೋದಕ್ಕೂ ಕೂಡ ಸ್ಲೀಕಾಗಿ ಸ್ಲಿಮ್ಮಾಗಿ ಚೆನ್ನಾಗಿರುತ್ತೆ. ಹಾಗೆಯೇ ವರ್ತ್ ಅಂತ ಅನಿಸುತ್ತೆ ನನಗೇನೋ. ಪ್ರತಿ ಸತಿ ಹೋದಾಗಲೂ ಇದರಲ್ಲಿ ಎಷ್ಟೊಂದು ಕ ಇದ್ದೇ ಇರುತ್ತೆ ಕಲೆಕ್ಷನ್ನು. ಪ್ರತಿ ಸತಿನೂ ಅನ್ಕೋತಾ ಇರ್ತೀನಿ ಪರವಾಗಿಲ್ಲ ಇದು ತೊಗೊಂಡಿದ್ದಕ್ಕೂ ಯೂಸ್ ಆಯಿತು ನನಗೆ ಅಂಥೇಳಿ. ಇದು ಬಿಟ್ಟರೆ ನೆಕ್ಸ್ಟು ಇನ್ನು ಸ್ಟೀಲ್ ಪಾತ್ರೆ ಸೆಕ್ಷನಿಗೆ ಬಂದಾಗ ಯಾವ ಎಷ್ಟೊಂದು ನಾನು ನೋಡ್ತೀನಿ, ಯಾಕೋ ಇದುವರೆಗೂ ನಂಗೆ ಒಂದಾದ್ರೂ ಐಕಿಯಾದು ಸ್ಟೀಲ್ ಪಾತ್ರೆ ತೊಗೋಬೇಕು ಅಂತ ಅನಿಸಿಲ್ಲ. ಕೆಲವೊಂದು ಅಡುಗೆ ಮನೆಗೆ ಬೇಕಾಗಿರೋಂಥ ಆ್ಯಕ್ಸೆಸರೀಸ್ಗಳನ್ನ ತೊಗೊಂಡಿದ್ದೀನಿ. ಆದರೆ ಸ್ಟೀಲ್ ಪಾತ್ರೆ ಉದಾಹರಣೆಗೆ ಟ್ರೈಪ್ಲೈ ಇರ್ಬೋದು ಅಥವಾ ಸ್ಯಾಂಡ್ವಿಚ್ ಬಾಟಮು ಈ ಥರದ್ದೆಲ್ಲ ಬರುತ್ತಲ್ಲ, ಅದೆಲ್ಲ ಯಾವುದೂ ನಾನು ತೊಗೊಂಡಿಲ್ಲ, ತೊಗೊಂಡು ಬಳಸಿ ನೋಡಿಲ್ಲ. ನೀವು ಬಳಸೀರಾ ಅಂದರೆ ಖಂಡಿತ ಕಾಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ ನಿಮಗೆ ಹೇಗಿದೆ ಅದ್ರ ಜೊತೆ ಅನುಭವ ಅಂಥೇಳಿ. ಬೇಕಿಂಗ್ ಮಾಡ್ತೀರಾ ಅಂತಂದರೆ <laughs> ಬೇಕಾದಷ್ಟು ಇಲ್ಲಿದೆ. ನನಗೂ ಬೇಕಿಂಗ್ ಇಷ್ಟ ಮಾಡೋದಕ್ಕೆ, ಆದರೆ ಏನಂದರೆ ಸ್ವಲ್ಪ ಅದೇನೋ ಒಂದು ಮಾ ಅದೇನೋ ಹೇಳ್ತಾರಲ್ಲ, ಒಂದೊಂದು ಸತಿ ಮಾಡೋಕ್ಕೆ ಹೋದ ಮಾಡಿದಾಗ ಚಿಕ್ಕ ಪುಟ್ಟ ಏನೋ ಒಂದು ಮಾಡಿದಾಗ ಚೆನ್ನಾಗಿ ಬಂದಿದೆ, ಬಂದಿಲ್ಲ ಅಂತಲ್ಲ, ಆದರೆ ಸ್ವಲ್ಪ ಏನೋ ಕೆಲಸ ಜಾಸ್ತಿ ಏನೋ ಅನ್ನೋ ಒಂದು ಸೋಂಬೇರಿತನದಲ್ಲಿ ಮಾಡೋಕ್ಕೆ ಹೋಗದೆ ಇರೋದು ಉಂಟು. ಚಾಪಿಂಗ್ ಬೋರ್ಡ್ಗಳು ಚೆನ್ನಾಗಿದೆ. ಚಿಕ್ಕ ಚಾಪಿಂಗ್ ಬೋರ್ಡ್ ಏನಿದೆಯಲ್ಲ ಇದಂತೂ ಚೆನ್ನಾಗಿದೆ. ಇದು ಕೋಸ್ಟರ್, ಇದು ನಿಮ್ಗೆ ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಳ್ಳೋಕ್ಕೆ ಅಥವಾ ಒಲೆ ಪಕ್ಕ ಒಲೆ ಪಕ್ಕ ಇಟ್ಕೊಳ್ಳೋದು ಅಷ್ಟು ಸೇಫ್ ಅಲ್ಲ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ವುಡ್ ಅಲ್ವಾ ಅದು, ವುಡ್ಡಲ್ಲ ಅದು ಕಾರ್ಕ್ ಅಂತಾರಲ್ಲ ಆ ಮೆಟೀರಿಯಲ್ದು. ಸೊ ಅದು ಅಷ್ಟು ಡೈನಿಂಗ್ ಟೇಬಲ್ ಮೇಲೆ ಇಡೋದಕ್ಕೆ ಕರೆಕ್ಟಾಗಿದೆ. ಇಲ್ಲಿ ಚಾಕು ಕಲೆಕ್ಷನ್ಗಳು ಸಖತ್ತಾಗಿರುತ್ತೆ. ನನ್ನ ವೀಡಿಯೋದಲ್ಲಿ ನೀವು ನೋಡು ಕೇಳಿ ನೋಡಿ ಕೇಳ್ತಾ ಇರ್ತೀರಾ ಚಾಕು ಎಲ್ಲಿ ತೊಗೊಂಡ್ರಿ, ಯಾವುದು ಲಿಂಕ್ ಕೊಡಿ ಅಂಥೇಳಿ. ಕೆಲವ್ರು ನಾನು ಲಿಂಕ್ಗಳನ್ನು ಕೊಟ್ಟಿದ್ದೀನಿ. ಐಕಿಯಾದಲ್ಲಿ ನಾನು ಬಂದಾಗ ತೊಗೊಂಡಿದ್ದು, ನಾನು ಆನ್ಲೈನಲ್ಲಿ ತೊಗೊಂಡಿದ್ದಲ್ಲ. ಚೆನ್ನಾಗಿರುತ್ತೆ. ಈ ಒಂದು ಸೆಟ್ ಆಫ್ ತ್ರೀ ಏನಿದೆಯಲ್ಲ ಇದು ಏನಂದರೆ ಬೇಗ ಇದ್ರ ಶಾರ್ಪ್ನೆಸ್ ಹೊಟ್ಟೋಗ್ಬಿಡುತ್ತೆ ಒಂದು ಸ್ವಲ್ಪ ದಿವಸ ಆದಮೇಲೆ, ಅದು ಒಂದು ಪ್ರಾಬ್ಲಮ್ಮು. ಆದರೆ ಸ್ಟೀಲ್ ಕ್ವಾಲಿಟಿ ಇರ್ಬೋದು, ತೂಕ ಇರ್ಬೋದು, ಅದೆಲ್ಲ ಚೆನ್ನಾಗಿದೆ. ಈ ಪ್ಯಾನ್ ಅಂತೂ ಎಷ್ಟು ಹೆವಿ ಇತ್ತು ಅಂತಂದರೆ ಅದನ್ನೇ ನೋಡ್ತಾ ಇದ್ದೆ. ಈ ಪ್ಯಾನ್ನಲ್ಲಿ ನಿಮಗೆ ಫ್ರೈ ಮಾಡ್ಕೊಳ್ಳೋದಕ್ಕೆ ಈ ಥರದ್ದಕ್ಕೆ ಯೂಸ್ ಆಗುತ್ತೆ. ಅಂದರೆ ನಿಮಗೆ ಲಿಕ್ವಿಡ್ ಆಗಿ ಅಂದರೆ ಏನಾರು ಕುದಿಸೋದು ಅಥವಾ ಏನಾದ್ರು ಗ್ರೇವಿ ಮಾಡೋದಕ್ಕೆ ಸ್ವಲ್ಪ ಕ್ವಾಂಟಿಟಿ ಆಗುತ್ತೆ, ಹೆಚ್ಚಿಗೆ ಕ್ವಾಂಟಿಟಿ ಆಗೋದಿಲ್ಲ. ಬಟ್ ತುಂಬ ಹೆವಿಯಾಗಿ ಸಖತ್ತಾಗಿತ್ತು ಅದು, ನನಗೂ ಅನ್ನಿಸ್ತು ಚೆನ್ನಾಗಿದೆ ಇದು ಅಂಥೇಳಿ. ಬಟ್ ನನಗಷ್ಟು ಯೂಸ್ ಆಗಲ್ಲ ಅಂತ ಅನ್ನಿಸ್ತಿದ್ದು. ದೊಡ್ಡ ದೊಡ್ಡ ಕಡಾಯಿ ಥರ ಅಥವಾ ದೊಡ್ಡ ದೊಡ್ಡ ಪಾತ್ರೆ ಥರದ್ದು ತುಂಬ ಲೈಟ್ ವೆಯ್ಟ್ ಆಗಿತ್ತು. ನಾನ್ ಸ್ಟಿಕ್ ಅಂತೂ ಇನ್ನೇನು ಹೆಚ್ಚು ಕಡಿಮೆ ಬ ಹೆಚ್ಚು ಕಡಿಮೆ ಏನು ಬಳಸೋದೇ ಇಲ್ಲ ನಾನು. ಹಾಗಾಗಿ ಅದ್ರ ಸೆಕ್ಷನ್ಗೆ ಹೋಗೋ ಕಷ್ಟನೇ ತೊಗೊಳ್ಳಿಲ್ಲ. ಇಲ್ಲೆಲ್ಲ ಸಾಕಷ್ಟು ನಾನ್ ಸ್ಟಿಕ್ ಪ್ಯಾನ್ಗಳು, ಆಮೇಲೆ ಚಿಕ್ಕ ಪುಟ್ಟ ಸಾಸ್ ಪ್ಯಾನು, ಇದೆಲ್ಲ ಇತ್ತು. ಇಲ್ಲಿ ನೈನ್ ತರ್ಟಿ ಸಿಕ್ಸ್ ರುಪೀಸು ಅಂತ ಇತ್ತು. ಅದೇನು ಅಂತಂದರೆ ಸ್ಟ್ಯಾಂಡು ಅಂತ ಆಮೇಲೆ ಗೊತ್ತಾಯಿತು. ಇದು ಟೀ ಕಾಫಿ ಮಾಡೋದಕ್ಕೆ ಒಂದು ಚಿಕ್ಕದು ಪಾತ್ರೆ ಥರ, ಹಿಡಿ ಹ್ಯಾಂಡ್ಲಿರೋ ಪಾತ್ರೆ ಥರದ್ದು. ಇದೆಲ್ಲದು ನನಗೆ ಐಕಿಯಾಗಿಂತ ಬೇರೆ ಬ್ರ್ಯಾಂಡ್ಗಳಲ್ಲೇ ತುಂಬ ಕ್ವಾಲಿಟಿ ಚೆನ್ನಾಗಿದೆ ಅಂತ ಅನಿಸುತ್ತೆ ನನಗೇನೋ. ಇದು ಕೂಡ ಕೋಸ್ಟರು, ಬಟ್ಟೆದು, ನೈಲಾನೋ ಸಿಂಗ್ ಪಾಲಿಸ್ಟರ್ ಆ ಥರದ ಬಟ್ಟೆದು. ಹಾಂ, ಈ ಸ್ಟ್ಯಾಂಡ್ ಮಾತ್ರ ತುಂಬಾ ಯೂಸ್ಫುಲ್ ಆಗಿದೆ. ಈ ಸ್ಟೀಲ್ ಸ್ಟ್ಯಾಂಡ್ ಏನಿದೆಯಲ್ಲ, ಇದನ್ನು ನೀವು ಗ್ಯಾಸ್ ಸ್ಟವ್ ಪಕ್ಕ ಇಟ್ಕೊಂಡ್ರೆ ತುಂಬಾ ಸಹಾಯ ಆಗುತ್ತೆ. ಅಡುಗೆ ಮಾಡಿದ ತಕ್ಷಣ ಬಿಸಿ ಪಾತ್ರೆಗಳನ್ನು ಪ್ಲ್ಯಾಟ್ಫಾರ್ಮ್ ಮೇಲೆ ಡೈರೆಕ್ಟಾಗಿ ಇಟ್ಟು ಆ ಕಲ್ಲುಗಳು ಹಾಳಾಗೋ ಬದಲು ಈ ಥರ ಸ್ಟ್ಯಾಂಡ್ ಇದ್ದರೆ ನೀವು ಎಷ್ಟು ದೊಡ್ಡ ಪಾತ್ರೆ ಬೇಕಾದ್ರೂ ಇಟ್ಕೋಬೋದು. ಇದಂತೂ ನೀವು ಒಂದು ಎರಡು ತಂದಿಟ್ಕೊಳ್ಳಿ, ಚೆನ್ನಾಗಿ ಯೂಸ್ ಆಗುತ್ತೆ ಕಿಚನ್ನಲ್ಲಿ. ನಾನು ನಮ್ಮ ಮನೆಯಲ್ಲಿ ನಾನು ಒಂದನ್ನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ, ಇನ್ನೊಂದು ಇಲ್ಲೇ ಐಕಿಯಾದಲ್ಲೇ ಬೆಂಗಳೂರಲ್ಲೇ ತೊಗೊಂಡಿದ್ದು. ಇದು ಲೇಜಿ ಸೂಸನ್ನು ಚೆನ್ನಾಗಿದೆ ಅಂತ ಅನಿಸ್ತು, ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಟೂ ತೌಸಂಡ್ ರುಪೀಸ್ ಮೇಲಿತ್ತಿದ್ದು, ಅಷ್ಟೊಂದು ಏನು ಇದಕ್ಕೆ ಕೊಡೋ ಅವಶ್ಯಕತೆ ಇಲ್ಲ ಅಂತ ನನಗೆ ಅನ್ನಿಸ್ತು. ಯಾಕೆಂದರೆ ನಾನು ಅಮೆಜಾನ್ನಲ್ಲಿ ಹಿಂದೆ ಒಂದು ತರಿಸ್ಕೊಂಡಿದ್ದೆ, ಅದು ಇವತ್ತಿಗೂ ನನ್ನ ಹತ್ರ ಇದೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ಹಾಗೆಯೇ ಪ್ರೈಸು ಕೂಡ ಚೆನ್ನಾಗಿ, ಅಂದರೆ ಡೀಸೆಂಟ್ ಆಗಿರೋ ಪ್ರೈಸೇ ಅಂತಲೇ ಹೇಳ್ಬೋದು. ಇದು ಕ್ರಾಕರಿ ಸೆಕ್ಷನಿಗೆ ಬಂದಿದ್ದೀನಿ. ಈ ಕಲರ್ ಇದೇನಿದೆಲ್ಲ ಈ ತಟ್ಟೆನ ಈಗ ವಾಯ್ಸ್ ಓವರ್ ಮಾಡ್ತಾ ಅನ್ನಿಸ್ತಾ ಇದೆ, ಈ ಕಲರಿದ್ದು ನಾನು ಯಾಕೆ ತೊಗೊಳ್ಳಿಲ್ಲ ಅಂಥೇಳಿ. ಕ್ರಾಕರಿ ಸೆಕ್ಷನ್ನಲ್ಲಿ ಐಕಿಯಾದಲ್ಲಿ ನನಗೇನೋ ತುಂಬ ಖುಷಿ ಕೊಡೋ ಸೆಕ್ಷನ್ ಇದು ಅಂತಲೇ ಹೇಳ್ಬೋದು. ಪ್ರತಿ ಸತಿ ಹೋದಾಗಲೂ ಏನೋ ಒಂದು ಬಣ್ಣದಲ್ಲೋ ಅಥವಾ ಡಿಸೈನಲ್ಲೋ ಏನೋ ಒಂದು ವಿಶೇಷವಾಗಿರುತ್ತೆ. ಬೆಲೆ ತುಂಬ ಜಾಸ್ತಿ ಅಂತಲೂ ಅನಿಸಿಲ್ಲ ನನಗೆ, ಅಥವಾ ತುಂಬ ಕಡಿಮೆ ಪ್ರೈಸಿಗೆ ಕೊಡ್ತಿದ್ದಾರೆ ಅಂತಲೂ ಅನಿಸಿಲ್ಲ, ಕರೆಕ್ಟಾಗಿದೆ ಅಂತ ಅನಿಸುತ್ತೆ. ಯಾಕೆಂದರೆ ಕ್ವಾಲಿಟಿ ಹೇಗಿದೆಯೋ ಹಾಂ ಅದಕ್ಕೆ ತಕ್ಕ ಹಾಗೆ ಚಾರ್ಜ್ ಮಾಡಿದ್ರೆ ತೊಗೊಳೋದು ಬೇಕಾದ್ರೆ ನಮಗೂ ಕೂಡ ಒಂದು ಇದಿರುತ್ತೆ, ಓಕೆ ಕ್ವಾಲಿಟಿ ಇದೆಯಪ್ಪ ಕೊಡೋಣ ಅಂಥೇಳಿ. ಕೆಲವು ಸತಿ ಕ್ವಾಲಿಟಿ ಇಲ್ಲದೇ ಸುಮ್ಮನೆ ದುಡ್ಡು ಕೊಟ್ಟು ಕೊಡೋದಾಗಿರುತ್ತೆ ಬರೀ ಫ್ಯಾನ್ಸಿ ಲುಕ್ಕಿಗೆ. ಈ ಗ್ರೀನ್ ಕಲರ್ ಪ್ಲೇಟ್ ನನಗೆ ಚೆನ್ನಾಗಿ ಅನಿಸ್ತು. ಆಮೇಲೆ ಇಲ್ಲಿ ಇಲ್ಲಂತೂ ನಿಮಗೆ ಕಾಫಿ ಮಗ್ಗಿಂದ ಹಿಡಿದು ಊಟದ ತಟ್ಟೆವರೆಗೂ ಕೂಡ ಬೇರೆ ಬೇರೆ ಕಲರಲ್ಲಿ ಬೇರೆ ಬೇರೆ ಡಿಸೈನಲ್ಲಿ ಸಾಕಷ್ಟು ಕಲೆಕ್ಷನ್ ಇದೆ. ಆ್ಯಕ್ಚುಲಿ ಇಲ್ಲಿಗೆ ಬಂದುಬಿಟ್ರೆ ಮನೆಯಲ್ಲಿ ಒಂದೊಂದು ಅಕೇಶನ್ಗೆ ಒಂದೊಂದು ಸೆಟ್ಟನ್ನು ನಾವೇ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು, ಅಷ್ಟಿದೆ. ಅಂದರೆ ಊಟದಕ್ಕೆ ಒಂದಾದರೆ, ತಿಂಡಿದಕ್ಕೆ, ಸ್ನ್ಯಾಕಿಗೆ ಒಂದು, ಈ ಥರ ಎಲ್ಲ ಎಷ್ಟು ಬೇಕಾದ್ರೂ ನೀವೇ ಬುದ್ಧಿ ಉಪಯೋಗಿಸಿ ಏನು ಬೇಕಾದ್ರೂ ಇಲ್ಲಿ ತೊಗೊಂಡೋಗಿ ನಿಮ್ಮ ಮನೇಲಿ ಒಂದು ಸೆಟ್ನ ರೆಡಿ ಮಾಡಿ ಇಟ್ಕೋಬೋದು ಅಂತ ಅನಿಸುತ್ತೆ. ಹಾಗೆ ಡಿ ಡಿನ್ನರ್ ಸೆಟ್ ಥರ ಕಂಪ್ಲೀಟಾಗಿ ಸೆಟ್ ಇರೋದು ಕೂಡ ಇಲ್ಲಿ ಸಿಗ್ತಾ ಇತ್ತು.
ಐಕಿಯಾದಿಂದ ಏನೆಲ್ಲ ತಂದೆ ಅಂತ ತೋರಿಸ್ಬಿಡ್ತೀನಿ. ತೋರ್ಸೋಕ್ಕಾಗಲಿಲ್ಲ ನನಗೆ ಬಂದ ತಕ್ಷಣ. ಇದೊಂದು ಪ್ಲೇಟ್ ತೊಗೊಂಬಂದೆ, ಸೆಟ್ ಆಫ್ ಫೋರ್ ಬರುತ್ತೆ, ಸಮ್ ತೌಸಂಡ್ ಫೈವ್ ಹಂಡ್ರೆಡ್ ಆ ರೇಂಜಲ್ಲಿರುತ್ತೆ. ಫ್ಲವರ್ ವೇಸ್ ತೊಗೊಂಬಂದೆ, ಚೆನ್ನಾಗಿದೆ ಇದು. ಜಾಸ್ತಿ ಏನು ತರಲಿಲ್ಲ ನಾನು ಈ ಸತಿ, ತಂದಿದ್ದೆಲ್ಲ ನಾನು ಜಾಸ್ತಿ ಕ್ರಾಕರೀಸೇನೆ. ಒಂದು ಮಗ್ ತಂದೆ, ಕಾಫಿ ಟೀ ಏನು ಬೇಕಾದ್ರೂ ಕುಡಿಬೋದು. ಹಾಗೆ ಒಂದು ಪಾಸ್ತಾ ಬೌಲ್ ಅಥವಾ ಸರ್ವಿಂಗ್ ಬೌಲ್ ಅಥವಾ ಇನ್ಯಾವುದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಆ ಬೌಲ್ ತೊಗೊಂಬಂದೆ. ಮತ್ತು ಸ್ಪೂನು ಫೋರ್ಕ್ ತೊಗೊಂಬಂದೆ, ಚೆನ್ನಾಗಿರುತ್ತಲ್ಲಿ. ತುಂಬ ಏನು ಕಾಸ್ಟ್ಲಿ ಇಲ್ಲ ಇದು, ಸಮ್ ಒನ್ ನೈಂಟಿ ರುಪೀಸು ಏನೋ ಇರುತ್ತೆ ನಾಲ್ಕಕ್ಕೆ. ಚೆನ್ನಾಗಿರುತ್ತೆ ಕ್ವಾಲಿಟಿ ಇದು. ಹಾಗೆಯೇ ಒಂದು ಪುಟಾಣಿ ಈ ಥರದ್ದು ಪ್ಲೇಟ್ ತೊಗೊಂಡೆ. ಇಷ್ಟೆಲ್ಲ ತೊಗೊಂಡಿದ್ದು, ಇನ್ನೇನು ಜಾಸ್ತಿ ತೊಗೊಳ್ಳಿಲ್ಲ ನಾನು. ಆ್ಯಕ್ಚುಲಿ ನನಗೆ ಈ ಸತಿ ಹೋದಾಗ ತುಂಬ ಏನು ಹೊಸ್ತು ಚೆನ್ನಾಗಿರೋದಿದೆ ಅಂತ ಏನು ಅನ್ನಿಸ್ ನನಗೆ ಈ ಸತಿ ತುಂಬ ಹೊಸದೆಲ್ಲ ಬಂದಿದೆ ಅಂತ ಏನು ಅನ್ನಿಸ್ಲಿಲ್ಲ. ಕೆಲವೊಂದು ನಾನು ನಿಮಗೆ ನನ್ನ ಕಣ್ಣಿಗೆ ಹೊಸದಾಗಿ ಅಂತ ಕಂಡಿದ್ದನ್ನು ನಾನು ತೋರಿಸ್ದೆ. ಲಾಸ್ಟ್ ಈ ಒಂದು ಐಕಿಯಾ ವೀಡಿಯೋದಲ್ಲಿ ಯಾವುದೋ ಒಂದು ಐಕಿಯಾ ವೀಡಿಯೋದಲ್ಲಿ ಯಾವುದೋ ಒಂದು ಹಿಂಗೆ ಹೊಸ್ತು ಅಂತ ತೋರಿಸಿದಾಗ ಅಯ್ಯೋ ಇದು ಹೊರಗಡೆ ದೇಶದಲ್ಲೋ ಅಥವಾ ಇನ್ನೆಲ್ಲರೂ ಆಗಲೇ ಬಂದಾಗ ಹೋಗಿತ್ತು ಅಂತ ಹೇಳಿದ ನೆನಪು ಕೆಲವರು ಕಾಮೆಂಟ್ ಸೆಕ್ಷನಲ್ಲಿ. ಈ ಸತಿ ಆ ಥರ ಹೊಸ್ತು ಅಂತ ನನಗೆ ಕಣ್ಣಿಗೆ ಕಾಣಿದ್ ಕಂಡಿದ್ದನ್ನು ವೀಡಿಯೋದಲ್ಲಿ ತೋರಿಸೀನಿ. ಆದರೆ ತುಂಬ ಏನು ನಾನು ನೋಡೇ ಇಲ್ಲ ಈ ಈಗ ಬಂದಿದೆ ಅಂತ ಏನು ಆ ಥರದ್ದು ಅನ್ನಿಸ್ಲಿಲ್ಲ ನನಗೆ. ಅವ್ರದ್ದು ಕ್ರಾಕರಿ ಸೆಕ್ಷನ್ ನಂಗೆ ತುಂಬ ಇಷ್ಟ ಆಗುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ, ಪ್ರೈಸ್ ಕೂಡ ಓಕೆ, ಪರವಾಗಿಲ್ಲ ಕೊಡ್ಬೋದು ಅಂತ ಅನ್ನಿಸೋ ಮಟ್ಟದಲ್ಲಿರುತ್ತೆ. ಸೊ ಹಾಗಾಗಿ ಕ್ರಾಕರೀಸ್ ಇದನ್ನು ಅಂದರೆ ಯಾವ್ಯಾವ್ದು ಬೇಕಿತ್ತೋ ಅದನ್ನು ತೊಗೊಂಡೆ ನಾನು. ತುಂಬ ದಿವಸ ಅಂದ್ಕೊಳ್ತಿದ್ದೆ ಇಂಥದ್ದೊಂದು ತೊಗೋಬೇಕು ಇಂಥದ್ದೊಂದು ತೊಗೋಬೇಕು ಅಂತೇಳಿ. ಸೊ ವೀಡಿಯೋ ಬೇಕಾಗತ್ತೆ, ಒಂದೊಂದು ಸತಿ ಬಳಸೋದಕ್ಕೇ ಬೇಕಾಗತ್ತೆ, ಈ ಥರ ಸ ಇರೋದ್ರಿಂದ ತೊಗೊಂಡೆ. ಅದಲ್ಲದೆ ಆ್ಯಕ್ಚುಲಿ ಲೈಟ್ ಏನಿದೆ ಸೆಕ್ಷನ್ ಏನಿದೆಯಲ್ಲ ಐಕಿಯಾದಲ್ಲಿ, ಅದು ತುಂಬ ಹೊಸ ಹೊಸದು ಇತ್ತು. ಮೋಸ್ಟ್ಲಿ ದೀಪಾವಳಿ ಬರ್ತಿದೆ ಅಂತ ಅಂದ್ಕೊಳ್ತೀನಿ, ಅದಕ್ಕೋಸ್ಕರ ಅಂತ ಅಂದ್ಕೊಳ್ತೀನಿ. ಆದರೆ ತುಂಬ ಪ್ರೈಸಿಯಾಗಿ ಇದೆ ಅಂತ ಅನಿಸ್ತು ನಂಗೆ ಲೈಟ್ಗಳೆಲ್ಲ. ಕೆಲವೆಲ್ಲ ಅಂತೂ ಏಳು ಎರಡು ಸಾವಿರ ಒಂದು ಸಾವಿರ ಚಿಕ್ಕ ಪುಟ್ಟ ಲೈಟ್ಗಳಿಗೇನೆ ಅಷ್ಟೊಂದು ದುಬಾರಿ ಅಂತ ಅನ್ನಿಸ್ತು. ಬಟ್ ಲೈಟ್ ಸೆಕ್ಷನಲ್ಲಿ ಸಾಕಷ್ಟು ಹೊಸದನ್ನು ನೋಡಿದೆ. ಸೊ ಇಷ್ಟೇ, ಇನ್ನೇನು ಶಾಪಿಂಗ್ ಮಾಡಲಿಲ್ಲ.